ವೀಕ್ಷಕರೇ, ನಾವು ಯುರೋಪಿನ ಇತಿಹಾಸದಲ್ಲಿ ಫ್ರಾನ್ಸ್ ಕ್ರಾಂತಿಯ ಕುರಿತಾಗಿರ್ತಕ್ಕಂಥ ಕೆಲವೊಂದು ವಿಚಾರಗಳನ್ನು ತಿಳ್ಕೊಂಡಿದ್ದೀವಿ. ಈಗ ನಾವು ಬಹಳ ಪ್ರಮುಖವಾಗಿರ್ತಕ್ಕಂಥ ಮತ್ತೊಂದು ವಿಷಯವನ್ನು ನಾವು ತಿಳ್ಕೊಳ್ತೀವಿ, ಅದು ನೆಪೋಲಿಯನ್ನ ಸಾಮ್ರಾಜ್ಯದ ಕುರಿತಾಗಿ. ಆರಂಭದಲ್ಲಿ ನೆಪೋಲಿಯನ್ ಬೋನೋಪಾರ್ಟೆಯ ಜೀವನ ಚರಿತ್ರೆಯನ್ನು ನೋಡೋದಾದರೆ, ಯುರೋಪಿನ ಇತಿಹಾಸದಲ್ಲಿ ನೆಪೋಲಿಯನ್ನನ್ನು ಅತಿಮಾನವ ಅಂದರೆ ಸೂಪರ್ ಮ್ಯಾನ್ ಅಂತ ಕರೆಯಲಾಗಿದೆ. ಜಗತ್ತು ಕಂಡರಿಯದ ಅಪ್ರತಿಮ ಸಾಹಸಿ ಈ ನೆಪೋಲಿಯನ್ ಬೋನಾಪಾರ್ಟೆ. ನೂರು ಕದನಗಳ ಸಿಂಹ, ಅದೃಷ್ಟ ಪುರುಷ ಅಂದರೆ the man of destiny, the sun of Europe, ಯುರೋಪಿನ ಶಕ್ತಿಯ ಕೇಂದ್ರ ಎಂಬ ಬಿರುದನ್ನು ಕೂಡ ಈತ ಹೊಂದಿದ. ಅಗಾಧವಾದಂತಹ ಸ್ಮರಣಶಕ್ತಿ, ಅಪರಿಮಿತ ಮಹತ್ವಾಕಾಂಕ್ಷೆ, ಆತ್ಮವಿಶ್ವಾಸ, ಧೈರ್ಯ, ಛಲ, ಸಂಘಟನಾ ಚಾತುರ್ಯ, ಕಾರ್ಯೋತ್ಸಾಹ, ಪರಿಶ್ರಮಿ, ರಾಜಕೀಯ ಮುತ್ಸದ್ದಿತನ, ದಕ್ಷ ಆಡಳಿತಗಾರ, ಪ್ರತಿಭಾವಂತ, ಶ್ರೇಷ್ಠ ರಾಜ ನೀತಿಜ್ಞ, ಇವೆಲ್ಲವೂ ಇವನಲ್ಲಿ ಮೇಳೈಸಿರ್ತವೆ. ಅಂದರೆ ಇವನೊಬ್ಬ ಬಹುಮುಖ ಪ್ರತಿಭೆಯಾಗಿದ್ದ ಅಂತಕ್ಕಂಥದ್ದನ್ನು ನಾವು ತಿಳ್ಕೊಳ್ಬೇಕಾಗತ್ತೆ. ಈ ಹಿನ್ನೆಲೆಯಲ್ಲಿ ಇತಿಹಾಸಕಾರರೊಬ್ಬರು ಈತನ ಕುರಿತು ಹೀಗೆ ಹೇಳ್ತಾರೆ: ಸೀಸರ್ನಲ್ಲಿದ್ದ ವ್ಯವಹಾರ ದೃಷ್ಟಿ, ಶೇಕ್ಸ್ಪಿಯರ್ನಲ್ಲಿದ್ದ ರಚನಾತ್ಮಕ ಕಲ್ಪನಾ ಶಕ್ತಿ, ಗಾಯಟೆಯಲ್ಲಿದ್ದ ಮಾನವ ಪ್ರವೃತ್ತಿಯ ಜ್ಞಾನ, ಅಮೆರಿಕದ ಅಬ್ರಹಾಂ ಲಿಂಕನ್ನ ಮೇಧಾವಿತನ, ಇಂಗ್ಲೆಂಡಿನ ರಾಣಿ ಎಲಿಜಬೆತ್ರ ಕಾರ್ಯತತ್ಪರತೆ, ಅಲೆಕ್ಸಾಂಡರ್ನ ದಿಗ್ವಿಜಯ, ಈ ಎಲ್ಲ ಗುಣಗಳು ನೆಪೋಲಿಯನ್ನಲ್ಲಿದ್ದವು. ಸಿಡಿ ಹೆಜನ್ ಎಂಬ ಇತಿಹಾಸಕಾರರು ಇವನ್ನ ಶತಮಾನದ ವ್ಯಕ್ತಿ, ಯುರೋಪಿನ ಸಿಂಹ ಅಂತ ಕರೆದಿದ್ದಾರೆ. ಫ್ರಾನ್ಸ್ಗೆ ಅಪಾರವಾದ ಕೀರ್ತಿಯನ್ನು, ಹಳೆಯ ವೈಭವವನ್ನು, ಪ್ರಾದೇಶಿಕ ವಿಸ್ತರಣೆಯನ್ನು, ಭದ್ರತೆಯನ್ನು, ಆರ್ಥಿಕ ಸಮೃದ್ಧಿಯನ್ನು ತಂದುಕೊಟ್ಟವನೇ ಈ ನೆಪೋಲಿಯನ್. ಫ್ರಾನ್ಸ್ನ ಕ್ರಾಂತಿಯ ವೈಫಲ್ಯದಿಂದ ಫ್ರಾನ್ಸ್ನ ಆಡಳಿತಾಧಿಕಾರಿಯಾದ, ಗಣರಾಜ್ಯದ ನೆಪದಲ್ಲಿ ಸರ್ವಾಧಿಕಾರಿಯಾದ, ಕ್ರಾಂತಿಯ ಮೂಲತತ್ವಗಳಾದ ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವಗಳನ್ನು ಜಾರಿಗೆ ತರುವಲ್ಲಿ ಕ್ರಾಂತಿ ವಿಫಲರಾದರೂ ನೆಪೋಲಿಯನ್ ಇದರಲ್ಲಿ ಸಫಲನಾದ. ರಾಜಪ್ರಭುತ್ವವನ್ನು ಕಿತ್ತೊಗೆಯಲು ರಕ್ತದ ಹೊಳೆ ಹರಿಸಿದ ಫ್ರೆಂಚರು ಕೇವಲ ಹತ್ತು ವರ್ಷಗಳಲ್ಲೇ ನೆಪೋಲಿಯನ್ನನ್ನು ರಾಜ್ಯತ್ವಕ್ಕೆ ಏರಿಸಲು ಸಿದ್ಧರಾಗಿರ್ತಕ್ಕಂಥದ್ದು ಒಂದು ದೊಡ್ಡ ವಿಪರ್ಯಾಸ. ಏನೇ ಆದರೂ ಸಹ ಆತ ನಾಡಿಗೆ ಒಳ್ಳೆಯ ಆಡಳಿತವನ್ನು ನೀಡಿದ, ಅತ್ಯುತ್ತಮ ಕಾನೂನುಗಳನ್ನು ಕೊಟ್ಟು ನೂರು ಕದನಗಳಲ್ಲಿ ಜಯಗಳಿಸಿದ. ಅಧಿಕಾರದ ಅಮಲೇರಿದಾಗ ಆತ ಪತನವಾಗಿರ್ತಕ್ಕಂಥದ್ದನ್ನು ನಾವು ನೋಡ್ತೇವೆ. ನೆಪೋಲಿಯನ್ ಸಾವಿರದ ಒಂಬೈನೂರ ಅರವತ್ತೊಂಬತ್ತರ ಆಗಸ್ಟ್ ಹದಿನೈದರಂದು ಕಾರ್ಸಿಕಾ ದ್ವೀಪ, ಅಂದರೆ ಇಟಲಿಯ ಸಮೀಪದ ಕಾರ್ಸಿಕಾ ದ್ವೀಪದ ಅಜಾಶಿಯಾ ಎಂಬ ನಗರದಲ್ಲಿ ಕಾರ್ಲೋ ಮರಿಯಾ ಬೋನಪಾರ್ಟೆ ಹಾಗೂ ಲೆತೀಸಿಯಾ ದಂಪತಿಗಳ ಎರಡನೇ ಮಗನಾಗಿ ಜನಿಸ್ತಾನೆ. ಕಾರ್ಸಿಕಾ ಮೂಲತಃ ಇಟಲಿಯ ದ್ವೀಪವಾದರೂ ನೆಪೋಲಿಯನ್ ಹುಟ್ಟುವ ಒಂದು ವರ್ಷದ ಮೊದಲು ಅದು ಫ್ರಾನ್ಸ್ನ ಅಧೀನಕ್ಕೊಳಪಟ್ಟಿರುತ್ತೆ. ಇವನ ತಂದೆ ತಾಯಿಯರು ಇಟಲಿಯನ್ನರು, ಹಾಗೆ ಆರ್ಥಿಕವಾಗಿ ದುರ್ಬಲರಾಗಿದ್ದರು ಕೂಡ. ಹೀಗಾಗಿ ನೆಪೋಲಿಯನ್ ಬಾಲ್ಯದಲ್ಲಿ ಉತ್ತಮ ಶಿಕ್ಷಣ ಪಡೀಲಿಕ್ಕೆ ಸಾಧ್ಯವಾಗಲಿಲ್ಲ. ನಂತರ ತಂದೆಯ ಒತ್ತಾಯದ ಮೇರೆಗೆ ಬ್ರಿಯಾನ್ನಲ್ಲಿ, ನಂತರ ಪ್ಯಾರಿಸ್ನ ಶಾಲೆಯಲ್ಲಿ ಸೈನಿಕ ಶಿಕ್ಷಣವನ್ನು ಪಡೀತಾನೆ. ಅತ್ಯಂತ ಸಾಹಸಿಯಾದಂಥ ಈತ ಬಾಲ್ಯದಲ್ಲಿ ಗಣಿತ, ಇತಿಹಾಸ, ತತ್ವಶಾಸ್ತ್ರಗಳಲ್ಲಿ ಸಾಕಷ್ಟು ಆಸಕ್ತಿ ಮತ್ತು ಪರಿಣಿತಿಯನ್ನು ಹೊಂದಿದ್ದ. ಸೈನಿಕ ಶಾಲೆಯಲ್ಲಿ ಅಧ್ಯಯನ ಮಾಡ್ತಾ ಇದ್ದಾಗ ಮಾಂಟೆಸ್ಕ್ಯೂ, ವಾಲ್ಟರ್, ರೂಸೋರ ಕೃತಿಗಳನ್ನು ನೆಪೋಲಿಯನ್ ಅಧ್ಯಯನ ಮಾಡ್ತಿದ್ದ. ಅವು ಈತನ ಮೇಲೆ ಪ್ರಭಾವ ಬೀರಿದ್ದು ಅಂತಕ್ಕಂಥದ್ದನ್ನು ನೋಡ್ತೇವೆ. ವಿಶೇಷವಾಗಿ ರೂಸೋನ ಸೋಷಿಯಲ್ ಕಾಂಟ್ರಾಕ್ಟ್ ಈತ ಬಹಳ ಮೆಚ್ಚಿಕೊಂಡಂತಹ ಒಂದು ಕೃತಿಯಾಗಿತ್ತು ಅಂತ ಹೇಳ್ತಾರೆ. ಹದಿನಾರನೇ ವಯಸ್ಸಿನಲ್ಲಿ ಶಾಲೆಯನ್ನು ತೊರೆದು ಫ್ರಾನ್ಸ್ನ ಸೈನ್ಯದ ಫಿರಂಗಿ ಪಡೆಯ ಸಾಮಾನ್ಯ ಪರಿಚಾರಕನಾಗಿ ಈತ ಕೆಲಸಕ್ಕೆ ಸೇರಿಕೊಳ್ತಾನೆ. ಹದಿನೆಂಟನೇ ವಯಸ್ಸಿನಲ್ಲಿ ಫಿರಂಗಿ ದಳದ ಸೈನಿಕನಾಗ್ತಾನೆ. ಆತನ ಸಾಹಸ, ಧೈರ್ಯ, ದಿಟ್ಟತನದಿಂದಾಗಿ ಉನ್ನತ ಹುದ್ದೆಗೇರ್ತಾ ಹೋಗ್ತಾನೆ. ಇಪ್ಪತ್ತನೇ ವರ್ಷದಲ್ಲಿ ಫಿರಂಗಿ ದಳದ ಸಬ್ ಲೆಫ್ಟಿನೆಂಟ್ ಆಗಿ ಈತ ಕಾರ್ಯನಿರ್ವಹಿಸ್ತಾನೆ. ಆದರೆ ಸೈನ್ಯದಲ್ಲಿದ್ದ ತಾರತಮ್ಯ ಮತ್ತು ಕಡಿಮೆ ಸಂಬಳವನ್ನು ವಿರೋಧಿಸಿ ಈತ ರಾಜೀನಾಮೆ ನೀಡಿ ತನ್ನ ಸ್ವಂತ ಊರಾದ ಕಾರ್ಸಿಕಾ ದ್ವೀಪಕ್ಕೆ ವಾಪಸ್ಸಾಗ್ತಾನೆ. ಈ ವೇಳೆಗೆ ಅಲ್ಲಿ ಸ್ವತಂತ್ರದ ಆಂದೋಲನ ನಡೀತಾ ಇತ್ತು. ಚಾರ್ಲ್ಸ್ ಬೋನಪಾರ್ಟೆ ಇದರ ಮುಂದಾಳತ್ವವನ್ನು ವಹಿಸಿದ. ಆದರೆ ಈತನ ತಂದೆ ಇದರ ಮುಂದಾಳತ್ವ ವಹಿಸಿದ. ಇಲ್ಲಿ ತಂದೆಯ ಈ ಹೋರಾಟಕ್ಕೆ ಈತ ಸಹಕಾರ ಕೊಡಲಿಕ್ಕೆ ಪ್ರಾರಂಭಿಸ್ತಾನೆ. ಇದೇ ಸಮಯದಲ್ಲಿ ಅಂದರೆ ಸಾವಿರದ ಏಳ್ನೂರ ಎಂಬತ್ತ ಒಂಬತ್ತರಲ್ಲಿ ಫ್ರಾನ್ಸ್ನ ಕ್ರಾಂತಿ ಆರಂಭವಾಗಿ ನೆಪೋಲಿಯನ್ ಸಹ ಈ ಕ್ರಾಂತಿಯಲ್ಲಿ ಪಾಲ್ಗೊಂಡು ಕ್ರಾಂತಿಕಾರಿಗಳಿಗೆ ಸಹಕರಿಸ್ತಾನೆ. ರಾಷ್ಟ್ರೀಯ ರಕ್ಷಣಾ ಪಡೆಯ ಸದಸ್ಯನಾಗ್ತಾನೆ. ಅಂದರೆ ಇದು ಸಾವಿರದ ಏಳ್ನೂರ ಎಂಬತ್ತೊಂಬತ್ತರ ನಂತರದಲ್ಲಿ ಹದಿನಾರನೇ ಲೂಯಿ ಪತನದ ಆದಾಗ ಈ ರಾಷ್ಟ್ರೀಯ ರಕ್ಷಣಾ ಪಡೆಯನ್ನು ರಚಿಸಲಾಗತ್ತೆ.
ಇಲ್ಲಿ ಹಿಂಸೆ ರಕ್ತಪಾತದಲ್ಲಿ ನಂಬಿಕೆ ಹೊಂದಿದ್ದ ಜಾಕೋಬಿನ್ ಪಕ್ಷದ ಸಂಸ್ಥಾಪಕ ಸದಸ್ಯರಲ್ಲಿ ಒಬ್ಬನಾಗ್ತಾನೆ. ಸಾವಿರದ ಏಳ್ನೂರ ತೊಂಬತ್ತ ಮೂರರಲ್ಲಿ ಭಯೋತ್ಪಾದಕ ಆಡಳಿತ ಪ್ರಾರಂಭವಾದ ದಿನಗಳಲ್ಲಿ ರಚನೆಯಾದ ಎರಡು ಸಮಿತಿಗಳಲ್ಲೊಂದಾದ ಸಾರ್ವಜನಿಕ ರಕ್ಷಣಾ ಸಮಿತಿಯ ಒಂಬತ್ತು ಜನ ಸದಸ್ಯರಲ್ಲಿ ನೆಪೋಲಿಯನ್ ಕೂಡ ಒಬ್ಬನಾಗ್ತಾನೆ. ಇದರಲ್ಲಿ ಈತ ಇದ್ದಂಥ ಡಾಂಟೆನ್ ಹಾಗೂ ರಾಬರ್ಟ್ ಸ್ಪೇರ್ನ ಆಪ್ತ ಶಿಷ್ಯ ಕೂಡ ಈ ನೆಪೋಲಿಯನ್ ಬೋನಾಪಾರ್ಟೆ ಆಗಿದ್ದ ಅಂತಕ್ಕಂಥದ್ದನ್ನು ತಿಳಿದುಕೊಳ್ಬೇಕಾಗತ್ತೆ. ನಂತರದಲ್ಲಿ ಫ್ರಾನ್ಸ್ ಸೈನ್ಯದ ಮುಖ್ಯಸ್ಥನಾಗಿ ಈತ ನೇಮಕವಾಗ್ತಾನೆ. ಟೌಲಾನ್ ಎಂಬಲ್ಲಿ ನಡೆದ ಕದನದಲ್ಲಿ ಬ್ರಿಟಿಷರನ್ನು ಸೋಲಿಸಿ ಬ್ರಿಗೇಡಿಯರ್ ಜನರಲ್ ಆಗಿ ಈತ ನೇಮಕಗೊಳ್ತಾನೆ. ಸಾವಿರದ ಏಳ್ನೂರ ತೊಂಬತ್ತೈದರಲ್ಲಿ ಭಯೋತ್ಪಾದಕ ಆಡಳಿತದ ಪತನದ ನಂತರದಲ್ಲಿ ನಿರ್ದೇಶಕ ಮಂಡಳಿಯ ಸರ್ಕಾರ ಅಸ್ತಿತ್ವಕ್ಕೆ ಬರುತ್ತೆ. ಈ ಮಂಡಳಿಯ ಸರ್ಕಾರ ಜನತೆಯ ಆಶೋತ್ತರಗಳನ್ನು ಈಡೇರಿಸದಿದ್ದಾಗ ಜನತೆ ದಂಗೆ ಏಳ್ತಾರೆ. ಇದಕ್ಕೆ ಪ್ಯಾರಿಸ್ ದಂಗೆ ಅಂತ ಕರೀತಾರೆ. ನೆಪೋಲಿಯನ್ ಈ ದಂಗೆಯನ್ನು ಅಡಗಿಸಿ ರಾಷ್ಟ್ರೀಯ ಸಮಿತಿಯನ್ನು ರಕ್ಷಿಸಿ ಎಲ್ಲರ ಮನೆ ಮಾತಾಗ್ತಾನೆ. ಸಾವಿರದ ಏಳ್ನೂರ ತೊಂಬತ್ತಾರರಲ್ಲಿ ಫ್ರಾನ್ಸ್ನ ಅಗರ್ಭ ಶ್ರೀಮಂತರಲ್ಲಿ ಒಬ್ಬಳಾಗಿದ್ದ, ರಾಜಕೀಯ ಪ್ರಭಾವವನ್ನು ಹೊಂದಿದ್ದ ಬೋರ್ಬನ್ ರಾಜವಂಶದ ಹತ್ತಿರದ ಸಂಬಂಧಿಯಾಗಿದ್ದ ಜೋಸೆಫೈನ್ ವಿಧವೆಯನ್ನು ಈತ ವಿವಾಹವಾಗ್ತಾನೆ. ಸಾವಿರದ ಏಳ್ನೂರ ಎಂಬತ್ತೊಂಬತ್ತರ ಮಹಾಕ್ರಾಂತಿಯಿಂದಾಗಿಯೇ ನೆಪೋಲಿಯನ್ ಫ್ರಾನ್ಸ್ನಲ್ಲಿ ಅಧಿಕಾರಕ್ಕೆ ಇರಲಿಕ್ಕೆ ಸಾಧ್ಯ ಆಗುತ್ತೆ. ಈ ಕಾರಣದಿಂದಲೇ ನೆಪೋಲಿಯನ್ ನಾನು ಕ್ರಾಂತಿಯ ಶಿಶು ಎಂದು ಅನೇಕ ಬಾರಿ ಹೇಳ್ಕೊಂಡಿರ್ತಕ್ಕಂಥದ್ದು ಕೂಡ ಗಮನಾರ್ಹವಾಗಿದೆ. ಸಾವಿರದ ಏಳ್ನೂರ ತೊಂಬತ್ತಾರು ತೊಂಬತ್ತೇಳರಲ್ಲಿ ಸೇನಾಧಿಕಾರಿಯಾದ ಇವನ ನೇತೃತ್ವದಲ್ಲಿ ಪ್ರಥಮ ದಂಡಯಾತ್ರೆಯನ್ನು ಇಟಲಿಯ ಮೇಲೆ ಕೈಗೊಂಡು ಅದರಲ್ಲಿ ಯಶಸ್ವಿಯಾಗ್ತಾನೆ. ಇಟಲಿಯಲ್ಲಿದ್ದ ಆಸ್ಟ್ರಿಯನ್ನರನ್ನು ಸಂಪೂರ್ಣವಾಗಿ ಸೋಲಿಸಿ ಇದರಿಂದ ಫ್ರಾನ್ಸ್ ಜನತೆಯ ಆರಾಧ್ಯ ದೈವವಾಗ್ತಾನೆ. ಆಸ್ಟ್ರಿಯನ್ನರಿಂದ ಫ್ರಾನ್ಸನ್ನು ರಕ್ಷಣೆ ಮಾಡ್ತಾನೆ. ಆತ್ಮಸ್ಥೈರ್ಯದ ಕೊರತೆಯಿಂದ ನರಳುತ್ತಾ ಇದ್ದಂಥ ಫ್ರೆಂಚರಿಗೆ ಇದು ಆಶಾಕಿರಣವಾಗತ್ತೆ. ನೆಪೋಲಿಯನ್ನ ಪ್ರಖ್ಯಾತಿಯಿಂದ, ಜನಪ್ರಿಯತೆಯಿಂದ ಭೀತಿಗೊಳಗಾದ ನಿರ್ದೇಶಕರುಗಳ ಸರ್ಕಾರ ಇವನನ್ನು ಫ್ರಾನ್ಸ್ನ ರಾಜಕೀಯದಿಂದ ದೂರ ಇಡಲಿಕ್ಕೆ ಪ್ರಯತ್ನಿಸುತ್ತೆ. ಹೀಗಾಗಿ ಫ್ರಾನ್ಸ್ ಸೈನ್ಯದ ಸರ್ವೋಚ್ಚ ದಂಡನಾಯಕನನ್ನಾಗಿ ನೇಮಿಸಿ ಸಾವಿರದ ಏಳ್ನೂರ ತೊಂಬತ್ತೆಂಟರಲ್ಲಿ ಈಜಿಪ್ಟ್ ದಂಡಯಾತ್ರೆಗೆ ಈತನನ್ನು ಕಳಿಸಲಾಗತ್ತೆ. ಈಜಿಪ್ಟ್ ಆಗ ಬ್ರಿಟಿಷರ ವಸಾಹತು ಆಗಿತ್ತು. ಇಲ್ಲಿ ನಡೆದಂಥ ಪಿರಮಿಡ್ ಕದನದಲ್ಲಿ ನೆಪೋಲಿಯನ್ ಜಯಗಳಿಸ್ತಾನೆ. ಆದರೆ ನಂತರ ನಡೆದಂತಹ ನೈಲ್ ಕದನದಲ್ಲಿ ಅಡ್ಮಿರಲ್ ನೆಲ್ಸನ್ನನ ವಿರುದ್ಧ ಸೋತು ಈತ ಫ್ರಾನ್ಸ್ಗೆ ಹಿಂತಿರುಗ್ತಾನೆ. ಹೀಗಾಗಿ ಇಲ್ಲಿ ಈತ ಅದೇ ಸಂದರ್ಭದಲ್ಲಿ ನಮ್ಮ ದೇಶಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ, ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ನಾಲ್ಕನೇ ಆಂಗ್ಲೋ ಮೈಸೂರು ಕದನದಲ್ಲಿ ಟಿಪ್ಪುವಿಗೆ ಸಹಾಯ ಮಾಡಲಿಕ್ಕೆ ಕೂಡ ಈತ ಆಗಮಿಸ್ತಾ ಇದ್ದ. ಆ ಸಂದರ್ಭದಲ್ಲಿ ಅಲ್ಲಿ ಆ ಸೋಲನ್ನು ಕಂಡು ಆತ ಹಿಂತಿರುಗಿದ ಅಂತ ಕೂಡ ಹೇಳಲಾಗತ್ತೆ. ಈ ವೇಳೆಯಲ್ಲಿ ಫ್ರಾನ್ಸ್ನಲ್ಲಿ ಡೈರೆಕ್ಟರಿ ಸರ್ಕಾರ ತುಂಬ ಹದಗೆಟ್ಟು ಜನಬೆಂಬಲವನ್ನು ಕಳೆದುಕೊಂಡಿರುತ್ತೆ. ಹುಟ್ಟಿನಿಂದ ಮಹತ್ವಾಕಾಂಕ್ಷಿಯಾಗಿದ್ದ ನೆಪೋಲಿಯನ್ ಇಂತಹ ದುರ್ಬಲ ಸನ್ನಿವೇಶವನ್ನು ತನ್ನ ಅನುಕೂಲತೆಗೆ ಬಳಸಿಕೊಳ್ತಾನೆ. ತನ್ನ ಜನಪ್ರಿಯತೆಯನ್ನು ಮುಂದಿಟ್ಟುಕೊಂಡು ಪತನದ ಹಾದಿಯಲ್ಲಿದ್ದ ಡೈರೆಕ್ಟರಿ ಆಳ್ವಿಕೆಯನ್ನು ಪ್ರಯಾಸವಿಲ್ಲದೆ ಸಾವಿರದ ಏಳುನೂರ ತೊಂಬತ್ತೊಂಬತ್ತರಲ್ಲಿ ಕಿತ್ತೊಗೆದು ಮೂರು ಸೇನಾನಿಗಳ ಹೊಸ ಕಾನ್ಸುಲ್ ಸರ್ಕಾರವನ್ನು ಸ್ಥಾಪಿಸಿ ತಾನೇ ಮೊದಲ ಕಾನ್ಸುಲ್ ಆಗಿ ನೇಮಕಗೊಳ್ತಾನೆ. ಸಾವಿರದ ಎಂಟುನೂರಲ್ಲಿ ಇಟಲಿಯನ್ನು ಆಕ್ರಮಿಸಿ ಆಸ್ಟರ್ಲಿಟ್ಸ್ ಕದನದಲ್ಲಿ ಆಸ್ಟ್ರಿಯನ್ನರನ್ನು ಸೋಲಿಸಿ ಅವರೊಡನೆ ಶಾಂತಿ ಒಪ್ಪಂದವನ್ನು ಮಾಡಿಕೊಳ್ತಾನೆ. ಸಾವಿರದ ಎಂಟುನೂರ ಎರಡರಲ್ಲಿ ಏಕ ಕೌನ್ಸಿಲ್ ಸರ್ಕಾರವನ್ನು ಈತ ಘೋಷಿಸಿಕೊಳ್ತಾನೆ. ಸಾವಿರದ ಎಂಟುನೂರ ನಾಲ್ಕರಲ್ಲಿ ತನ್ನ ಬದುಕಿನ ಏಕೈಕ ಗುರಿಯಾದ ಫ್ರಾನ್ಸ್ನ ಚಕ್ರವರ್ತಿಯಾಗಿ ಈತ ಘೋಷಣೆ ಮಾಡಿಕೊಳ್ತಾನೆ. ಸಾವಿರದ ಎಂಟುನೂರ ಹದಿನೈದರಲ್ಲಿ ವಾಟರ್ಲೂ ಕದನದಲ್ಲಿ ಯುರೋಪಿನ ರಾಷ್ಟ್ರಗಳ ವಿರುದ್ಧ ಅತ್ಯಂತ ಘೋರವಾಗಿರ್ತಕ್ಕಂಥ ಯುದ್ಧವನ್ನು ಈತ ಮಾಡಿ ಇದರಲ್ಲಿ ಸೋತು ಸೆರೆಯಾಳಾಗಿ ಸಾವಿರದ ಎಂಟುನೂರ ಹದಿನೈದರಿಂದ ಸಾವಿರದ ಎಂಟುನೂರ ಇಪ್ಪತ್ತರವರೆಗೆ ಹಾಗೆಯೇ ಕಾಲ ಕಳೀತಾನೆ. ಆ ನಂತರದಲ್ಲಿ ಸಾವಿರದ ಎಂಟುನೂರ ಇಪ್ಪತ್ತೊಂದರಲ್ಲಿ ಈತ ಸೆರೆಯಲ್ಲಿಯೇ ಅಸುನೀಗ್ತಕ್ಕಂಥದ್ದು ನಮಗೆ ತಿಳಿದು ಬರುತ್ತೆ. ಇದಿಷ್ಟು ನೆಪೋಲಿಯನ್ನನ ಜೀವನದ ಒಂದು ಕಿರು ಪರಿಚಯವನ್ನು ನಾವು ಮಾಡಿಕೊಳ್ತಿದ್ದೀವಿ.